ಬೆಂಗಳೂರು ವಿವಿಯಲ್ಲಿ ಪರಿಸರ ನಡಿಗೆಗೆ ವಿರೋಧ ವ್ಯಕ್ತವಾಗಿದೆ. ಪರಿಸರ ತಜ್ಞರ ಇದೊಂದು ವಿಚಾರ. ಇದು ವಿವಿ ಒಳಗಡೆ ಪರಿಸರ ನಡಿಗೆ, ರಸ್ತೆ ಮೇಲೆ ಕುಳಿತು ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ವಿವಿ ಆವರಣದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ವಿವಿ ಆವರಣದಲ್ಲಿ ಪ್ರತಿಭಟನೆ ಮಾಡುವಂತಿಲ್ಲ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿ ಹೋರಾಟಗಾರರಿಗೆ ಜ್ಞಾನಭಾರತಿ ನಗರ ಪೊಲೀಸರು ಸೂಚನೆಯನ್ನು ಕೊಟ್ಟಿದ್ದಾರೆ. ಜ್ಞಾನಭಾರತಿ ಪೊಲೀಸರು ಸೂಚನೆ ಕೊಟ್ಟಿರೋದು ತರಾಟೆಗೂ ತೆಗೆದುಕೊಂಡಿದ್ದಾರೆ. ವಿವಿ ಒಳಗಡೆ ಪ್ರತಿಭಟನೆ ಮಾಡೋಂಗಿಲ್ಲ, ನೀವೇನಾದರೂ ಪ್ರತಿಭಟನೆ ಮಾಡೋದಿದ್ರೆ ಫ್ರೀಡಂ ಪಾರ್ಕ್ನಲ್ಲಿ ಹೋಗಿ ಪ್ರತಿಭಟನೆ ಮಾಡಿ ಅಂತೇಳಿ ಹೋರಾಟಗಾರರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ.
ಏನ್ ಲೇಡೀಸ್
ನೋಡಿ, ವಿವಿ ಒಳಗಡೆ ಓಡಾಟ ಮಾಡೋದು ಇದೆಲ್ಲವೂ ಕೂಡ ಪರಿಸರವಾದಿಗಳಿಗೆ ಇದು ಸರಿ ಹೋಗ್ತಾ ಇಲ್ಲ.
ಹಾಸ್ಟೆಲ್ ಒಳಗಡೆ ಯಾರು ಹೋಗಿದಾರು? ನನ್ಗೇನ್ ಕೆಲಸ ಇಲ್ಲ ಅಲ್ವಾ? ಒಳಗಡೆ ಗೇಟ್ ಯಾರು ಬಿಯರ್ ಬಾಟ್ಲು ಕುಡ್ದವನು ಅಂತ ನಿಮ್ಮ
ಈ ಕಾರಣದಿಂದ ಅವ್ರು ಪ್ರತಿಭಟನೆ ಮಾಡ್ತಾ ಇರೋದು ವಿವಿ ಒಳಗಡೆ. ಆದರೆ ವಿವಿ ಒಳಗಡೆ ಪ್ರತಿಭಟನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ಪೊಲೀಸರು ಸೂಚನೆ ಕೊಡ್ತಾ ಇದ್ದಾರೆ. ನೀವು ಫ್ರೀಡಂ ಪಾರ್ಕ್ನಲ್ಲಿ ಹೋಗಿ ಪ್ರತಿಭಟನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹಾಸ್ಟೆಲ್ ಒಳಗಡೆ ಏನ್ ಲೇಡೀಸ್ ಹಾಸ್ಟೆಲ್ ಒಳಗಡೆನಾ? ಹಾಸ್ಟೆಲ್ ಒಳಗಡೆ ಯಾರು ಹೋಗಿದಾರು? ನೀನೇ ಹೋಗಿದ್ದೀರಾ? ನನ್ಗೇನ್ ಕೆಲಸ ಇಲ್ಲ ಅಲ್ವಾ? ಮತ್ತೆ ಒಳಗಡೆ ಗೇಟ್ ತೆಗ್ದಿರೋರು ಯಾರು ಅಲ್ವಾ?
ಗೇಟ್ ಒಳಗಡೆ ಹೋಗಿದ್ಕೆ ಮಾಡಲ್ಲ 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 ಅವ್ರೇನು ಇವಾಗ ಹೇಳಿದ್ರಲ್ಲ, ವಾಕಿಂಗ್ ಮಾಡಿ ಅಂತಾನೆ ಹೇಳ್ತಾರೆ.
ಯಾರು ಡಿಸ್ಟರ್ಬ್ ಮಾಡಂಗಿಲ್ಲ ತಾನೆ? ನಾವು ಡೈಲಿ ವಾಕ್ ಮಾಡ್ತೀವಿ ಅಲ್ವಾ? ಅಧಿಕಾರಿಗಳು, ಸರ್ಕಾರಿ ಬ್ರಾಹ್ಮಣ್ಯದ ಮನಸ್ಥಿತಿಯ ಅಧಿಕಾರಿಗಳು ನಮ್ಮಂತ ಮಹಾಶೂದ್ರರ ಮೇಲೆ ಇವರು ಹಲ್ಲೆ ನಡ್ಸಕ್ ಬರ್ತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ ನೋಡಿ ಸರ್, ಇಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಇವ್ರು ಯಾರು? ಇವರು doctor Ramesh H Kittur, MPD, MPhil, PhD, PDF, NIS, PGDYS ಅಂತೆ ಬರ್ದಿರೋದು. ಇವ್ರು ಯಾರಿಗೆ? ಮಾನ್ಯ ಕುಲ ಸಚಿವರು, ಬೆಂಗಳೂರು ವಿಶ್ವವಿದ್ಯಾಲಯ, ಜ್ಞಾನಭಾರತಿ, ಬೆಂಗಳೂರು 560056.
ಏನಂತಿದೆ ಲೆಟರ್ ಅಲ್ಲಿ?
ಲೆಟರ್ ಅಲ್ಲಿ ಬರ್ದಿದ್ದಾರೆ, ಇಲ್ಲಿ ವಾಕ್ ಮಾಡಕ್ ಬರೋರ್ನ ತಡೆ ಹಿಡಿಬೇಕಂತೆ. ನಾವು ಇಲ್ಲಿ 2.5 ವರ್ಷದಿಂದ ವಾಕ್ ಮಾಡಕ್ ಬರ್ತೀನಿ. ನಾನೊಬ್ಬ ಭಾರತದ ಯೋಗಿ, ಗೃಹಸ್ಥ ಯೋಗಿ. ನಾನು ಹೆಚ್ಚು ಕಮ್ಮಿ 2.5 2 ವರ್ಷಗಳಿಂದ ಡೈಲಿ 4 ಅವರ್ 5 ಅವರ್ ಧ್ಯಾನ ಮಾಡ್ತೀನಿ. ಇವ್ರು ಯಾರು? ಇವ್ರ ಹೆಸರು ರಮೇಶ್ ಎಚ್ ಕಿತ್ತೂರು ಅನ್ನೋರು ಲೆಟರ್ ಬರ್ದಿದ್ದಾರೆ. ಇಲ್ಲಿ ಇವರ ಚೇಳಗಳು, ಗವರ್ನಮೆಂಟ್ ಬ್ರಾಹ್ಮಣ್ಯದ ಮನಸ್ಥಿತಿಯ ಈ ರಾಜಕೀಯದ ಅಧಿಕಾರಿಗಳು ಬಂದು ಇವತ್ತು ಒಡೆಯಕ್ ಬಂದಿದ್ದಾರೆ. ಇಲ್ಲೊಂದ್ 3-4 ಜನ ಒಡೆಯಕ್ ಬಂದ್ರು, ನನ್ನ ಒಳಗ್ ಬಿಡಲ್ಲ ಅಂದ್ರು. ಈ ನೇಚರ್ ವಾಕ್. ನಮಸ್ತೆ ಸ್ನೇಹಿತರೆ, ಜ್ಞಾನಭಾರತಿ ವಾಯುವಿಹಾರ ಸಂಘದ ಸದಸ್ಯನಾದ ನಾನು, ವೇದಮೂರ್ತಿ ಎಂಬ ಹೆಸರಿನವನಾದ ನಾನು, ಇವತ್ತು ಬೆಳಗ್ಗೆ ಜ್ಞಾನಭಾರತಿಯಲ್ಲಿ ವಾಕಿಂಗ್ ಮಾಡೋದು ಆ್ಯಸ್ ಯೂಶುವಲ್ ಎವ್ರಿ ಡೇ ನಾನು ಹೋಗ್ತಾ ಇರ್ತೀನಿ. ನಾನು ಬರೀ ಕಾಲಲ್ಲಿ ವಾಕ್ ಮಾಡ್ತೀನಿ ಅಲ್ಲಿ. ಇವತ್ತು ಈ ಸರ್ಕಾರದ ಅಧಿಕಾರಿಗಳು ಇವರ ದಬ್ಬಾಳಿಕೆ ಮತ್ತು ಈ ವಿಶ್ವವಿದ್ಯಾಲಯದ ಕುಲಪತಿಗಳ ದಬ್ಬಾಳಿಕೆ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ಇವರು ನಮ್ಮನ್ನ ವಾಕ್ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಅದರೊಳಗಡೆ ನಾವು ಮೊಬೈಲಲ್ಲಿ ಫೋಟೋ ಹೊಡ್ಕೊಳ್ಳೋಕೆ ಬಿಡ್ತಾ ಇಲ್ಲ.
ಫೋಟೋ ಹೊಡಿಬೇಡಿ ಅಂತ ಹೇಳ್ತಾ ಇದ್ದಾರೆ. ಅದಾಗ್ಲಿ, ನಾವು ಅಲ್ಲಿ ತಿಂಡಿ ತಿಂತಾ ಇದೀವಿ ಒಂದು ಕಡೆ. ನಾವು ಅಲ್ಲಿ ಹೆಚ್ಚು ಕಮ್ಮಿ ನಮ್ಮ ಫ್ಯಾಮಿಲಿಯಿಂದನೇ ನಾವು ಲಾಸ್ಟ್ಗೆ ಕಳೆದ 2.5 ವರ್ಷಗಳಿಂದ ಒಂದು 2ರಿಂದ 3 ಕ್ವಿಂಟಾಲಷ್ಟು ಬಿಯರ್ ಬಾಟ್ಲುಗಳನ್ನ ನಾವು ಎತ್ತಿ ಹಾಕಿದ್ದೀವಿ ಹೊರಗಡೆಗೆ. ಪ್ಲಾಸ್ಟಿಕ್ ಟನ್ಗಟ್ಟಲೆ ಪ್ಲಾಸ್ಟಿಕ್ನ ಕ್ಲೀನ್ ಮಾಡಿದ್ದೀವಿ ನಾವು. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನೋ ಒಂದು ಸಂಘ ಸಂಸ್ಥೆಯಿಂದ ಇವರು ಇಲ್ಲೊಂದು ಪರಿಸರ ಸಂರಕ್ಷಣೆಗೆ 16,000 ಕೋಟಿಗೆ ಬೆಲೆ ಬಾಳುವಂಥ ಒಂದು ಕಾಡನ್ನು ಕಟ್ಟಿ ಬೆಳೆಸಿದ್ದಾರೆ. ಆ ಕಾಡನ್ನು ಉಳಿಸ್ಕೊಳ್ಳೋಕ್ಕೆ ನಾವು ಅಲ್ಲಿ ವಾಕಿಂಗ್ ಮಾಡಿಕೊಂಡು ಚಿಕ್ಕ ಮಕ್ಕಳನ್ನ ಕರ್ಕೊಬಂದು ನಾವಿಲ್ಲಿ ವಾಕಿಂಗ್ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಒಂದು ಪ್ರಕೃತಿಯ ಬಗ್ಗೆ ಕಾಳಜಿಯನ್ನು ಮೂಡಿಸ್ತಾ ಇದ್ದೀವಿ ಮುಂದಿನ ಜನ್ರೇಷನ್ಗೆ. ಇವರು ನಮಗೆ ವಾಕಿಂಗ್ ಮಾಡೋಕ್ಕೆ ಬಿಡಲ್ಲ ಅಂತ ಎದುರಿಸ್ತಿದ್ದಾರೆ. ತಿಂಡಿ ತಿನ್ನಕ್ಕೆ ಬಿಡ್ತಾ ಇಲ್ಲ. ನಾವು ತಿಂಡಿ ತಿನ್ನಕ್ಕೆ ಒಂದು ಕಡೆ ಕೂತ್ಕೊಂಡ್ರೆ ಅಲ್ಲಿ ಬಂದು ಇಲ್ಲಿ ತಿಂಡಿ ತಿನ್ನಂಗಿಲ್ಲ, ಎದ್ದೋಗಿ ಅಂತ ಇದ್ದಾರೆ ಸ್ನೇಹಿತರೆ. ಇದೇ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕಾಡು ಒಳಗಡೆ ಇದೇ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಗುಂಪು ಕಟ್ಕೊಂಡು ಟನ್ ಟನ್ಗಟ್ಟಲೆ ಬಿಯರ್ ಬಾಟ್ಲುಗಳನ್ನ ಒಳಗಡೆ ಬಿಸಾಕಿದ್ದಾರೆ. ಇದರ ಬಗ್ಗೆ ಈ ಪೊಲೀಸರು ತಲೆ ಕೆಡಿಸ್ಕೊತಾ ಇಲ್ಲ. ಇದೇ ಯೂನಿವರ್ಸಿಟಿ ಒಳಗಡೆ ಅಲ್ಲಿ ಇಲ್ಲಿ ಗ್ರೌಂಡ್ಗಳಲ್ಲಿ ಜನಗಳು ಕೂತ್ಕೊಂಡು ಪಾರ್ಟಿ ಮಾಡ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ ಗುಂಪು ಕಟ್ಕೊಂಡು. ಅದ್ರ ಬಗ್ಗೆ ಇವ್ರಿಗೆ ಚಿಂತೆ ಇಲ್ಲ. ಆದರೆ ಈ ಪ್ರಕೃತಿ ಪ್ರೇಮಿಗಳು, ಈ ಜ್ಞಾನ ಭಾರತೀಯ ವಾಯು ವಿಹಾರದ ಸಂಘದವರು ಮತ್ತೆ ಇದೇ ಪ್ರಕೃತಿ ರಕ್ಷಣೆ ನಮ್ಮೆಲ್ಲರ ಹೊಣೆ ಎನ್ನುವ ಈ ಸಂಘದವರಿಗೆ ಇವರು ಥ್ರೆಟ್ ಮಾಡ್ತಾ ಇದ್ದಾರೆ. ಇದು ಈ ಕರ್ನಾಟಕ ರಾಜ್ಯದ ದುರಾಡಳಿತ ಸರ್ಕಾರದ ಪರಮೋನ್ನತ ಸ್ಥಿತಿ ಇದು. ದಯವಿಟ್ಟು ಎಲ್ಲ ನ್ಯೂಸ್ ಚಾನೆಲ್ ಅವರು ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು. ದಯವಿಟ್ಟು ಎಲ್ಲ ನ್ಯೂಸ್ ಚಾನೆಲ್ ಅವರು ನಿಮ್ಮ ಪ್ರತಿನಿಧಿಗಳನ್ನ ಕಳಿಸಿ. ನಮ್ಮ ಭಾನುವಾರದ ಕಾರ್ಯಕ್ರಮ ಇಲ್ಲೇನು RCB fans ಥರ ಮರ್ಡರ್ ಮಾಡುವ ವ್ಯವಸ್ಥೆ ನಡೀತಾ ಇದೆಯಾ, ಹುನ್ನಾರ ನಡೀತಾ ಇದೆಯಾ ಇಲ್ಲಿ, ಅಥವಾ ಪ್ರಕೃತಿಯ ಬಗ್ಗೆ ಕಾಳಜಿ ಮೂಡಿಸುವ ಕಾರ್ಯಕ್ರಮ ನಡೀತಾ ಇದೆಯಾ ಅಂತ ನೀವು ನಿಮ್ಮ ನಿಮ್ಮ ಪ್ರತಿನಿಧಿಗಳನ್ನ ಕಳಿಸಿ ದಯವಿಟ್ಟು ಬಂದು ತಿಳ್ಕೊಳ್ಳಿ. ಈ ವಿಶ್ವವಿದ್ಯಾಲಯದ ದಬ್ಬಾಳಿಕೆಗೆ, ಈ ಪೊಲೀಸ್ ಅಧಿಕಾರಿಗಳ ದಬ್ಬಾಳಿಕೆಗೆ ಈ ನಮ್ಮ ಗೃಹ ಮಂತ್ರಿಗಳು ಅವ್ರು ಏನು ಮಾಡ್ತಾ ಇದ್ದಾರೋ ಅಂತ ನಮಗಂತೂ ಗೊತ್ತಿಲ್ಲ. ದಯವಿಟ್ಟು ಈ ಜರ್ನಲಿಸಮ್ ಅವರು ನಮಗೆ ನ್ಯಾಯವನ್ನು ಕೊಡಿಸ್ಬೇಕಾಗಿ ವಿನಂತಿ.